ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಗೊಂಬೆ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ. ಇತ್ತೀಚೆಗೆ ಸಖತ್ ಸುದ್ದಿಯಲ್ಲಿದ್ದಾರೆ. ಹಾಗೆ ನಿನ್ನೆ ಮತ್ತೊಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ನಾವು ಈಗ ಮೂವರಾಗ್ತಿದ್ದೀವಿ ಅನ್ನೋ ಖುಷಿ ವಿಚಾರ, ಅಂದರೆ ಮಗುವಿನ ನಿರೀಕ್ಷೆಯಲ್ಲಿದ್ದೀವಿ ಅನ್ನೋ ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ಇದರ ಮಧ್ಯೆ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಇದಕ್ಕೂ ಮುನ್ನ ಇವರಿಬ್ಬರಿಗೆ ಅಂದರೆ ನೇಹಾ ಗೌಡ ಹಾಗೂ ಚಂದನ್ ಅವರಿಗೆ ಈ ಮೊದಲೇ ಮಗು ಇತ್ತ, ಒಂದು ಮಗು ಇತ್ತ, ಅದನ್ನು ದತ್ತು ತೆಗೆದುಕೊಂಡ್ರ ಅಥವಾ ಏನಾಗಿತ್ತು ಅಂತ ಜನ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದಷ್ಟು ಫೋಟೋಗಳು ಕೂಡ ಸಾಥ್ ಕೊಡ್ತಾ ಇದೆ. ಸೆಲೆಬ್ರಿಟಿಗಳ ಲೈಫ್ ಅಂದರೆ ಹೀಗೇನಾ? ಇದೆಂಥ ವಿಚಾರಗಳನ್ನು ಯಾಕೆ ವೀಕ್ಷಕರಿಗೆ ಹೇಳ್ಕೊಳ್ಳೋದಿಲ್ಲ? ಒಂದು ಮಗು ಇದ್ದರೂ ಕೂಡ ಈಗ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದೀವಿ ಅಂತ ಯಾಕೆ ಪೋಸ್ಟನ್ನು ಹಾಕ್ಕೊಳ್ತಾ ಇದ್ದಾರೆ? ಇನ್ನು ಈ ಮಗು ಯಾರು, ಏನು ಎತ್ತ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೆಸ್ಟೀಜ್ ಕಮ್ಮಿ ಆಗುತ್ತಾ, ಆಲ್ರೆಡಿ ಮಗು ಇದೆ ಅಂದರೆ ಹೇಳಿದರೆ ಏನಾಗ್ತಾ ಇತ್ತು ಅಂತೆಲ್ಲ ಕೇಳ್ತಾ ಇದ್ದಾರೆ. ಅಷ್ಟಕ್ಕೂ ಗೊಂಬೆಗೆ ಮೊದಲು ಮಗು ಇತ್ತ, ಏನು ಎತ್ತ ಅನ್ನೋದನ್ನು ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ, ಅಂದರೆ ಹಳೆಯ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಗೊಂಬೆ ಪಾತ್ರದಲ್ಲಿ ನಟಿಸಿ ನೋಡುಗರ ಮನಗೆದ್ದ ನಟಿ ನೇಹಾ ರಾಮಕೃಷ್ಣ ನಮ್ಮ ಲಚ್ಚಿ ಸೀರಿಯಲ್ನಲ್ಲೂ ಮಿಂಚಿದ್ರು. ಕೆಲವೊಂದು ಧಾರಾವಾಹಿಗಳಲ್ಲಿ ಅತಿಥಿ ಪಾತ್ರದಲ್ಲಿ ನಟಿಸಿದ್ರು. ಇವರ ಸಂಪೂರ್ಣ ಫ್ಯಾಮಿಲಿ ನಟನೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಕಲಾವಿದರು. ಹೌದು, ಯಾಕಂತ ಹೇಳಿದ್ರೆ ನೇಹಾ ಗೌಡ ಅವರ ಗಂಡ ಚಂದು ಆಗಿರಬಹುದು, ನೇಹಾ ಅವರ ಅಕ್ಕ ಸೋನು ಗೌಡ ನಿಮಗೆಲ್ಲ ಗೊತ್ತಿರುವಂತೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ತೊಡಗಿಸಿಕೊಂಡಿರುವಂಥವ್ರು. ಸೊ ಕಂಪ್ಲೀಟ್ ಅವರ ಫ್ಯಾಮಿಲಿ ಕಲಾವಿದರು ಅಂತಲೇ ಹೇಳ್ಬೋದು. ಇವರ ಗಂಡ ಕೂಡ ಈಗ ಜನರಿಗೆ ಚಿರಪರಿಚಿತ. ಹೌದು, ಯಾಕಂದರೆ ರಾಜಾರಾಣಿ ಶೋ ಸೀಸನ್ 1ರಲ್ಲಿ ಒಟ್ಟಾಗಿ ಭಾಗವಹಿಸಿದಂಥ ಈ ಜೋಡಿ ವಿನ್ನರ್ ಪಟ್ಟವನ್ನು ಕೂಡ ಮುಡಿಗೇರಿಸಿಕೊಂಡಿದ್ರು. ಇವರಿಬ್ಬರದ್ದು ಸುಮಾರು 25 ವರ್ಷಗಳ ಲವ್ ಸ್ಟೋರಿ. ಶಾಲಾ ದಿನಗಳಿಂದಲೂ ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಆಮೇಲೆ ಮನೆಯವರನ್ನ ಒಪ್ಪಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ತಕ್ಷಣ ಎಲ್ಲರೂ ಕೇಳೋ ಪ್ರಶ್ನೆ, ಸಿಹಿ ಸುದ್ದಿ ಯಾವಾಗ ಕೊಡ್ತೀರಾ ಅಂತ. ಅಭಿಮಾನಿಗಳು ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಈಗ 6 ವರ್ಷಗಳ ನಂತರ ನೇಹಾ ಗೌಡ ಒಂದು ಪೋಸ್ಟನ್ನು ಹಾಕ್ತಾರೆ, ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದೀವಿ ಅಂತ. ಈಗ ಪ್ರಶ್ನೆ ಏನು ಅಂದರೆ, ಅದಕ್ಕೂ ಮೊದಲು ಚಂದನ್ ಅವರು ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಅಂತರ್ಪಟ ಧಾರಾವಾಹಿಯ ನಾಯಕ ಸುಶಾಂತ್ ಪಾತ್ರದಲ್ಲಿ ಮಿಂಚ್ತಾ ಇದ್ದಾರೆ. ಈ ಸೀರಿಯಲ್ ಕೂಡ ಜನಮೆಚ್ಚುಗೆಗೆ ಪಾತ್ರವಾಗಿದೆ. ನಟನೆಗೆ ಹೊಸಬರಾದ ಚಂದನ್ ಕೂಡ ತಮ್ಮ ಉತ್ತಮ ನಟನೆಯಿಂದ ಜನಮನ ಗೆದ್ದಿದ್ದಾರೆ. ಇನ್ನು ರಾಜಾರಾಣಿ ಶೋನಲ್ಲಿ ನೇಹಾ ನಮಗೆ ನಮ್ಮದೇ ಆದ ಮಗು ಬೇಡ, ಯಾವುದಾದರೂ ಒಂದು ಹೆಣ್ಣು ಮಗುವನ್ನು ದತ್ತು ತೆಗೆದುಕೊಳ್ಳಬೇಕು ಎಂಬುದು ನನ್ನ ಕನಸು ಅಂತ ಹೇಳ್ಕೊಂಡಿದ್ರು. ಬಳಿಕ ನೇಹಾ ಯಾವುದೇ ಮಗು ಜೊತೆ ಕಾಣಿಸ್ಕೊಂಡ್ರು ನೇಹಾ ಮಗುವನ್ನು ದತ್ತು ತೆಗೆದುಕೊಂಡ್ರ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ರು.
ಒಂದು ವಾರದ ಹಿಂದೆ ಒಂದಷ್ಟು ಫೋಟೋಗಳನ್ನು ಹಾಕ್ಕೊಳ್ತಾರೆ. ಒಂದು ಚಿಕ್ಕ ಹೆಣ್ಣು ಮಗುವಿನ ಜೊತೆ ಇರುವ ಫೋಟೋಸ್ಗಳು, ಮಗುವಿನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತೆಗೆದಂತಹ ಫೋಟೋಗಳು ಅದಾಗಿತ್ತು. ಜೊತೆಗೆ ಮಗುವಿಗೆ ಬರ್ತ್ಡೇ ವಿಶ್ ಮಾಡಿ ಉದ್ದವಾದ ಒಂದು ನೋಟ್ ಬರೀತಾರೆ ನೇಹಾ ಅವರು. ಇದೇ ಪ್ರಶ್ನೆಗಳಿಗೆ ಕಾರಣ ಆಗಿರುವಂಥದ್ದು. ನಮ್ಮ ಪ್ರೇಷಿಯಸ್ ಸಿಂಚುಗೆ ಎರಡನೇ ಹುಟ್ಟುಹಬ್ಬದ ಶುಭಾಶಯಗಳು. ಇಂದು ನೀನು ಇದನ್ನು ಓದದೇ ಇದ್ದರೂ ಮುಂದೆ ನೀನು ಓದಿದಾಗ ನೀನು ನಮ್ಮ ಕುಟುಂಬಕ್ಕೆ ಎಷ್ಟು ಖುಷಿಯನ್ನು, ಬೆಳಕನ್ನು ತಂದಿದ್ದೀಯ ಅನ್ನೋದನ್ನು ತಿಳ್ಕೊಳ್ತೀಯ. ನಿನ್ನ ನಗು ಹಾಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಲ್ಲವನ್ನ ಅರ್ಥ ಮಾಡಿಕೊಳ್ಳೋ ಸ್ವಭಾವ ನಮ್ಮೆಲ್ಲರನ್ನ ಬೆರಗುಗೊಳಿಸಿದೆ. ನೀನು ನಮ್ಮ ಜೀವನವನ್ನು ಸಂತೋಷ ಮತ್ತು ಮ್ಯಾಜಿಕ್ನಿಂದ ತುಂಬಿದ್ದಿ. ನೀನು ಬೆಳೆದಂತೆ ನಿನ್ನ ನಗು, ಸಂತೋಷ ನಮ್ಮ ಜೀವನವನ್ನು ಬೆಳಗಿಸಲಿ ಅನ್ನೋ ಪೋಸ್ಟನ್ನು ಹಾಕ್ತಾರೆ. ಆಗ ಚರ್ಚೆ ಆದಂಥ ವಿಚಾರ ಏನಂದರೆ, ನೇಹಾ ಹಾಗೂ ಚಂದನ್ಗೆ ಈ ಮೊದಲೇ ಮಗು ಆಗಿತ್ತಾ ಅಥವಾ ದತ್ತು ಪಡೆದುಕೊಂಡ್ರ, ಯಾಕೆ ಇದನ್ನು ಮುಚ್ಚಿಟ್ರು? ಇತ್ತೀಚೆಗೆ ಸೆಲೆಬ್ರಿಟಿಗಳು ತಾವು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವಂಥ ಸುದ್ದಿಯಾಗಿರ್ಬೋದು ಅಥವಾ ಸದ್ದಿಲ್ಲದೆ ಮಗು ಆಗಿರುವಂಥ ವಿಚಾರವನ್ನು ಎಲ್ಲೂ ಕೂಡ ಹೇಳ್ಕೊಳ್ಳೋದಿಲ್ಲ, ಮೀಡಿಯಾ ಮುಂದೆನೂ ಕೂಡ ಹೇಳೋಲ್ಲ. ಹಾಗಾಗಿ ಈ ಚರ್ಚೆ ಶುರುವಾಗಿದೆ. ಮೇಡಮ್, ಇದು ನಿಮ್ಮ ಮಗುನ ದತ್ತು ತೆಗೆದುಕೊಂಡ್ರ? ಮಗು ತೇಟ್ ಅಪ್ಪ ಅಮ್ಮನ ಥರಾನೇ ಮುದ್ದಾಗಿದೆ, ನಿಮ್ಮ ಮಗುನ ಯಾವಾಗ ತೋರಿಸ್ತೀರಾ ಅಂತ ಪ್ರಶ್ನೆಗಳ ಸುರಿಮಳೆನೇ ಬರ್ತಾ ಇತ್ತು ಅಭಿಮಾನಿಗಳಿಂದ. ನಿಜವಾಗಿಯೂ ನೇಹಾ ಗೌಡ ಅವರ ಸೋದರ ಸಂಬಂಧಿಯೊಬ್ಬರ ಮಗು ಅದು. ನೇಹಾ ಈ ಮಗುವಿಗೆ ಸಂಬಂಧದಲ್ಲಿ ಚಿಕ್ಕಮ್ಮ ಆಗಬೇಕು. ಇನ್ನು ಈ ಫೋಟೋಗಳೇ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥದ್ದು. ಅಂದರೆ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ನೇಹಾ ಅವ್ರಿಗೆ ಈ ಮೊದಲೇ ಮಗು ಆಗಿತ್ತು ಅಥವಾ ದತ್ತು ತೆಗೆದುಕೊಂಡಿದ್ರು ಅಂತ. ಆದರೆ ಅಸಲಿ ವಿಚಾರ ಏನಪ್ಪ ಅಂದರೆ, ನೇಹಾ ಅವರು ಚಿಕ್ಕಮ್ಮ ಆಗಬೇಕು ಈ ಮಗುವಿಗೆ. ಸೊ ಈಗ 6 ವರ್ಷಗಳ ಬಳಿಕ ಇವರು ಒಂದು ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಪೋಸ್ಟನ್ನು ಕೂಡ ಹಾಕ್ಕೊಂಡಿದ್ದಾರೆ. ಆ ಪೋಸ್ಟ್ನ ಮೂಲಕ ಗೊತ್ತಾಗುತ್ತೆ ಇದು ಅವರ ಮೊದಲ ಮಗು ಅನ್ನುವಂಥದ್ದು. ಈಗ ಈ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ. ಇದು ಜಸ್ಟ್ ಗಾಸಿಪ್ ಅಷ್ಟೇ. ಇದೀಗ ನೇಹಾ ಗೌಡ ದಂಪತಿ ತಮ್ಮ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಸೊ ನೇಹಾ ಗೌಡ ಅವರು ಫೋಟೋಸ್ಗಳನ್ನು ಹಾಕಿದಾಗ ನೀವೇನು ಅಂದ್ಕೊಂಡಿದ್ರಿ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.